Hi friends, welcome back to Sonu Village Vlogs. ಇವತ್ತು ನಾವು ಒಂದು ಗುರುಪ್ರವೇಶ ಇತ್ತು ಯಲಹಂಕ ಹತ್ರ, ಅದಕ್ಕೆ ಹೋಗ್ತಾ ಇದ್ದೀವಿ. ಬುಧವಾರ ವ್ಲಾಗ್ ಫ್ರೆಂಡ್ಸ್ ಇದು. ನೋಡ್ತಾ ಇರ್ಬೋದು, ತುಂಬ ಟ್ರಾಫಿಕ್ ಇತ್ತು ಫ್ರೆಂಡ್ಸ್. ಹೋಗ್ಬಿಟ್ಟು ಬರೋತ್ತಲ್ಲಿಗೆ ಬೇಡ ಬೇಡ ಅನಿಸ್ಬಿಡ್ತು, ಹಂಗಾಗ್ಬಿಡ್ತು. ಸುಮ್ಮನೆ ಇದು ಗ್ರೀನ್ನೆಸ್ ಚೆನ್ನಾಗಿತ್ತು ಅಂತ ಒಂದು ಕ್ಲಿಕ್ ತೆಗ್ದಾಕ್ತೆ ಫ್ರೆಂಡ್ಸ್. ಹೈವೇಲಿ ಹೋಗ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ಆಲ್ ಅನ್ನೋ ಆಪ್ಷನ್ ಬರುತ್ತೆ. ಅದನ್ನು ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನಲ್ಲಿ ನಿಮಗೆ ಬರುತ್ತೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಏರ್ಪೋರ್ಟ್ ರೋಡ್ ಫ್ರೆಂಡ್ಸ್. ತುಂಬ ಟ್ರಾಫಿಕ್ ಅಂದರೆ ತುಂಬ ಟ್ರಾಫಿಕ್ಕು. ಹೋಗೋಕ್ಕೆ ಬರೋಕ್ಕೆ ನಮಗೆ ಎಲೆಕ್ಟ್ರಾನಿಕ್ ಸಿಟಿನಿಂದ 3 ಅವರ್ ಆಯಿತು ಫ್ರೆಂಡ್ಸ್. ಅಲ್ಲಿ ಟ್ರೈನ್ ಫ್ರೆಂಡ್ಸ್, ಟ್ರೈನ್ ಹೋಗ್ತಾಯಿತ್ತು, ಅದು ತೋರಿಸ್ದೆ. ಇವಾಗ ಏರೋಪ್ಲೇನ್ ಕೂಡ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ದೂರದಿಂದ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್, ಕಾಣಿಸ್ತು ಅಂದ್ಕೊತೀನಿ. ಅದಕ್ಕೆ ಸ್ಲೋ ಆಗಿ ಇಕ್ಕಿದ್ದೀನಿ ವಿಡಿಯೋ. ನೋಡಿ, ಎರಡಿದ್ದಾವೆ, ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ಸುಮ್ಮನೆ ನೀವು ಕೂಡ ನೋಡೋ ಹಂಗಾಗ್ತೈತೆ ಅಂತ ಒಂದು ಕ್ಲಿಕ್ ತೆಗ್ದು ಇಕ್ತಾಯಿದ್ದೀನಿ ಫ್ರೆಂಡ್ಸ್ ಅಷ್ಟೇ. ಹಾಗೆ ಮುಂದೆ ಹೋದರೆ ಇನ್ನೊಂದು ಕೂಡ ಇರುತ್ತೆ ಫ್ರೆಂಡ್ಸ್, ಅದನ್ನು ತೋರಿಸ್ತೀನಿ ನೋಡ್ಕೊಳ್ಳಿ.
ತುಂಬ ಟ್ರಾಫಿಕ್ಕು, ಕಾಲುಗಳೆಲ್ಲ ನೋವು ಬಂದ್ಬಿಡ್ತು ಫ್ರೆಂಡ್ಸ್. ಟೂ ವೀಲರಲ್ಲಿ ಬೇರೆ ಹೋಗಿದ್ದಿದ್ದು, ಕಾಲು ಕೈ ಎಲ್ಲ ತುಂಬ ನೋವು ಬಂದ್ಬಿಟ್ಟಿತ್ತು. ಸ್ಯಾರಿ ಬೇರೆ ಹಾಕಿದ್ದೆ, ಒಂದೇ ಸೈಡ್ ಕುತ್ಕೊಂಡು ಹೋಗಿದ್ಕ ಅದಕ್ಕೆ ಬೇಡ ಅನಿಸ್ಬಿಡ್ತು. ನೋಡಿ ಕಾಣಿಸ್ತಾ ಫ್ರೆಂಡ್ಸ್, ವಿಮಾನ ನಿರ್ಮಾಣ ಅಂತ ನೋಡಿ ಇಲ್ಲಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಚಿಕ್ಕದು ಆ ಮರ ಎಲ್ಲ ಅಡ್ಡ ಬರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಕಾಣಿಸ್ತೈತೆ. ಹಾಂ, ಕಾಣಿಸ್ತು ಅನ್ಕೊತೀನಿ. ನೋಡಿ, ಅದಕ್ಕೆ ಹೋಗಕ್ಕೆ ರೋಡ್ ಕೂಡ ಇದ್ದಾವೆ ನೋಡಿ. ನೋಡ್ತಾ ಇರ್ಬೋದು, ಇದು ರೋಡ್ ಫ್ರೆಂಡ್ಸ್, ಏರ್ಪ್ಲೇನ್ ಹೋಗೋಕೆ ರೋಡು ಅನಿಸುತ್ತೆ. ನಾನು ಈ ರೋಡಲ್ಲಿ ಹೋದಾಗ ಬಂದಾಗೆಲ್ಲ ನೋಡ್ತೀನಿ ಫ್ರೆಂಡ್ಸ್ ಏರ್ಪ್ಲೇನ್ ಅನ್ನೋದು. ಅಲ್ಲಿ ರೋಡ್ ಸೈಡಲ್ಲೇ ಇರುತ್ತೆ, ಹೈವೇಲಿ ಹೋದರೆ ಕಾಣಿಸುತ್ತೆ ಫ್ರೆಂಡ್ಸ್. ಬಟ್ ಹತ್ರ ಹೋಗಿ ಫೋಟೋ ತಗೊಳೋಕ್ಕೆಲ್ಲ ಆಗಲ್ಲ, ದೂರದಿಂದ ನೋಡ್ಕೊಬೋದು. ಇದು ಚಿಕ್ಕದು ಏರ್ಪ್ಲೇನ್ ಫ್ರೆಂಡ್ಸ್. ಇದು ಬಂದು ಕಬ್ಬನ್ ಪಾರ್ಕ್ ಹತ್ರ ಇರೋದು ಫ್ರೆಂಡ್ಸ್. ಯಾರನ್ನು ನೋಡಿದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಅದನ್ನೂ ಒಂದು ಕ್ಲಿಕ್ ತೆಗ್ದಾಕ್ದೆ. ಇವಾಗ ಮನೆಗೆ ಬಂದಿದ್ದಾಯಿತು ಫ್ರೆಂಡ್ಸ್. ಇವಾಗ ಗಿಫ್ಟ್ ಕೊಟ್ಟರು ಅವರು, ಏನಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಸಿಲ್ವರ್ ಥರ ಒಂದು ಬಾಕ್ಸು, ಬಟ್ ಸಿಲ್ವರ್ ಅಲ್ಲ ಫ್ರೆಂಡ್ಸ್ ಇದು. ಈ ಬಾಕ್ಸ್ ಥರದ್ದು ಕೊಟ್ಟಿದ್ದಾರೆ ಡಿಸೈನು. ನೋಡಿ, ಈ ಥರ ಡಿಸೈನ್ ಇದೆ, ಬಾಕ್ಸ್ ಟೈಪಲ್ಲಿ ಡಿಸೈನ್ ಕೊಟ್ಟಿದ್ದಾರೆ. ಒಳಗಡೆ ಏನೇನಿದೆ ಅಂತ ನೋಡೋಣ. ಬಳೆ 4, ಗ್ರೀನ್ ಕಲರ್ ಬಳೆ.
ಅರಿಶಿನ ಕುಂಕುಮ ಪ್ಯಾಕೆಟ್ ಫ್ರೆಂಡ್ಸ್, ಅರಿಶಿನ ಕುಂಕುಮ ಪ್ಯಾಕೆಟು, ಸ್ವಲ್ಪ ಅಕ್ಕಿ, ಸೋನಾ ಮಸೂರಿ ಅಕ್ಕಿ ಸ್ವಲ್ಪ ಇದೆ. ಈ ಥರ ಗಿಫ್ಟ್ ಕೊಟ್ಟಿದ್ದಾರೆ. ಮತ್ತು ತಾಂಬೂಲ ಕೂಡ ಕೊಟ್ಟರು ನೋಡಿ. ಈ ಥರ ಡಿಸೈನ್ ಬಂದಿದೆ, ಚೆನ್ನಾಗಿದೆ, ನನಗಿಷ್ಟ ಆಯಿತು ಫ್ರೆಂಡ್ಸ್. ದೇವ್ರ ಮನೇಲಿ ಏನನ್ನ ಯೂಸ್ ಮಾಡೋಕ್ಕಾಗುತ್ತೆ. ಇದು ನಾವು ಶನಿವಾರ ಹೋಗಿದ್ದಿದ್ದು ಫ್ರೆಂಡ್ಸ್. ಇವಾಗ ನಾನು liver fry ತೋರಿಸ್ತಾ ಇದ್ದೀನಿ friends. Sunday special liver fry. ಇದು ಗುಂಡೆಕಾಯಿ, ಈ ಕಡೆ ಇರೋದು ಲಿವರು. ಲಿವರ್ 1 kg, ಗುಂಡೆಕಾಯಿ ಅರ್ಧ kg ತಂದವ್ರೆ ನಮ್ಮ ಮನೇಲಿ. ನಾನು ಬಿಸಿನೀರು ಹಾಕಿ ನೀಟಾಗಿ ತೊಳ್ಕೊತೀನಿ ಫ್ರೆಂಡ್ಸ್. ಒಂದು 4-5 ಸರಿ ನೀಟಾಗಿ ತೊಳ್ಕೊತೀನಿ. ಫಸ್ಟು ಗುಂಡೆಕಾಯಿನ ಒಂದು ವಿಸಿಲ್ ಹೊಡ್ಕೊಂಬರ್ತೀನಿ ಫ್ರೆಂಡ್ಸ್. ಯಾಕಂದರೆ ಅದು ಲಿವರ್ ಜೊತೆ ಬೇಯಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಒಂದು ವಿಸಿಲು ಕುಗ್ಸ್ಕೊಂಬರ್ತೀನಿ. ನೋಡಿ, ಇವಾಗ ನಾನು ಸ್ಟವ್ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು 4 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊತೀನಿ. ಆಯಿಲ್ ಬಿಸಿ ಆದಮೇಲೆ ಒಂದು 2 ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ತೀನಿ. ಅದು ಕೂಡ ಚೆನ್ನಾಗಿ ರೋಸ್ಟ್ ಆದಮೇಲೆ ಇದೇನು ಗುಂಡೆಕಾಯಿ ಇರುತ್ತೆ, ಚಿಕನ್ ಗುಂಡೆಕಾಯಿ, ಅದನ್ನು ತೆಗ್ದು ಕುಕ್ಕರ್ಗೆ ಹಾಕ್ಕೊತೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಫ್ರೆಂಡ್ಸ್. ಆಯಿಲಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಟೇಸ್ಟ್ ಬೇಕಾದಷ್ಟು ಉಪ್ಪು ಹಾಕ್ಕೊತೀನಿ. ಉಪ್ಪು ಹಾಕ್ಕೊಂಡು ಕ್ಲೋಸ್ ಮಾಡ್ಕೊತೀನಿ ಫ್ರೆಂಡ್ಸ್. ಮುಚ್ಚಳ ಹಾಕಿ ಕ್ಲೋಸ್ ಮಾಡಿ ಒಂದು ವಿಸಿಲ್ ಹೊಡ್ಕೊಂಬರ್ತೀನಿ. ಇವಾಗ ನೋಡಿ ವಿಸಿಲ್ ಆಗಿದೆ. ಇವಾಗ ಲಿವರ್ನ ಕೂಡ ನೀಟಾಗಿ ಬಿಸಿನೀರು ಹಾಕಿ ನೀಟಾಗಿ ಒಂದು 4-5 ಸರಿ ತೊಳ್ಕೊತೀನಿ ಫ್ರೆಂಡ್ಸ್. ಇವಾಗ ಆ ಕುಕ್ಕರಲ್ಲಿ ಬೇಯಿಸ್ಕೊಂಡಿರೋದು ಒಂದು ಪಾತ್ರೆಗೆ ಹಾಕ್ಕೊತೀನಿ. ಆಮೇಲೆ ಲಿವರ್ ಕೂಡ ಅದರಲ್ಲೇ ಹಾಕ್ಕೊಂಡು ಒಂದು 10 ನಿಮಿಷ ಬೇಯಿಸ್ಕೊತೀನಿ ಫ್ರೆಂಡ್ಸ್. ಲಿವರು ಮತ್ತು ಗುಂಡೆಕಾಯಿ ಎರಡೂ ಒಂದು 10 ನಿಮಿಷ ಚೆನ್ನಾಗಿ ಬೇಯಿಸ್ಕೊತೀನಿ. ಅದಕ್ಕೆ ಬೇಕಾದಷ್ಟು ಉಪ್ಪು ಹಾಕ್ಕೊತೀನಿ.
ಇವಾಗ ಒಂದು ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಕೊಬ್ಬರಿ, ಒಂದು ಸ್ವಲ್ಪ ಶುಂಠಿ, ಹಸಿಮೆಣ್ಸಿನ್ಕಾಯಿ, ಇದು ದೊಡ್ಡ ಹಸಿಮೆಣ್ಸಿನ್ಕಾಯಿ ಫ್ರೆಂಡ್ಸ್, ಹಸಿಮೆಣ್ಸಿನ್ಕಾಯಿ ಇದು ಒಂದು 3 ಹಾಕ್ಕೊತೀನಿ. ಆಮೇಲೆ ಒಂದು ಹಿಡಿ ಕೊತ್ತಂಬರಿ ಸೊಪ್ಪು, ಪುದೀನ ಒಂದು 10 ಮೆಣಸು ಹಾಕ್ಕೊತೀನಿ ಫ್ರೆಂಡ್ಸ್. ಬೆಳ್ಳುಳ್ಳಿ ಒಂದು 10 ಮೆಣಸು ಹಾಕ್ಕೊತೀನಿ. ಹಾಕ್ಕೊಂಡು ಇವಾಗ ಇದನ್ನು ರುಬ್ಕೊಂಬರ್ತೀನಿ. ಇವಾಗ ಏನು ಬೇಯ್ತಾ ಇರುತ್ತೆ ಅದಕ್ಕೆ ಈ ಮಸಾಲೆನೆಲ್ಲ ಹಾಕ್ಕೊತೀನಿ. ಸ್ವಲ್ಪ ಧನಿಯಾ ಪೌಡ್ರ್ ಕೂಡ ಹಾಕ್ಕೊತೀನಿ ಫ್ರೆಂಡ್ಸ್. ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಈ ಏನಿರುತ್ತೆ ರುಬ್ಕೊಂಬಂದಿರೋ ಮಸಾಲೆ ಅದನ್ನು ಈ ಲಿವರ್ ಫ್ರೈಗೆ ಹಾಕ್ಕೊತೀನಿ. ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ ಬೇಯಿಸ್ಕೊಂಡ್ರೆ ಟೇಸ್ಟಿಯಾದ liver fry ready friends. ನನ್ನ ವೀಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ನೋಡಿ, ಇದು ಅನ್ನ ಜೊತೆ, ಮುದ್ದದ ಜೊತೆ, ಚಪಾತಿ ಇದಕ್ಕೆಲ್ಲ ಚೆನ್ನಾಗಿರುತ್ತೆ ಫ್ರೆಂಡ್ಸ್.